ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇದು ಹೊಸ ವರ್ಷದ ಮೊದಲನೇ ವ್ಲಾಗ್ ಆಗಿರುತ್ತೆ. ಇದು ನನ್ನ ಫಸ್ಟ್ ವ್ಲಾಗ್. ಬೆಳಗ್ಗೆನೇ ಎದ್ದು ಈಗ 7 ಆಗಿತ್ತು, 7 AM ಆಗಿತ್ತು. ಈಗ ನೆಕ್ಸ್ಟ್ ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅನ್ಕೋತಾ ಇದ್ದೆ. ನೋಡಿ, ಇನ್ನು 7, 6:45 ಅಂದರೆ 7 ಆಗಿತ್ತು. ತನ್ವಿಕನು ನನ್ನ ಜೊತೆನೇ ಇದ್ದಿದ್ದರಿಂದ ಅವಳಿಗೆ ಟಿವಿನ ಹಾಕ್ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ಟು ನಾನು ಇಲ್ಲಿ ಬೆಡ್ಡೆಲ್ಲನೂ ಬೆಡ್ಶೀಟ್ ಎಲ್ಲನೂ ಸರಿ ಮಾಡೋಣ ಅಂತ ಅಂದ್ಬಿಟ್ಟು ರೂಮಿಗೆ ಬಂದು ಎಲ್ಲನೂ ಮಡ್ಚಿಡ್ತಾ ಇದ್ದೆ. ಮಡ್ಚಿಟ್ಬಿಟ್ಟು ಈಗ ಅಡುಗೆ ಮನೆಗೆ ಹೋಗಿ ರಾತ್ರಿ ನೈಟ್ ತೊಳೆದಿಟ್ಟಿರೋ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊತೀನಿ. ಇವಾಗ ಫಸ್ಟ್ ಕೆಲಸ ಅದನ್ನೇ ಮಾಡೋದು ನಾನು. ನೈಟ್ ಏನೇನು ಪಾತ್ರೆ ಇರುತ್ತೆ ಅದನ್ನೇ ನೈಟ್ನೇ ಕ್ಲೀನ್ ಮಾಡಿಕೊಂಡು ಮತ್ತು ಅಡುಗೆ ಮನೆಯೆಲ್ಲ ನೀಟಾಗಿ ಸ್ವಚ್ಛ ಮಾಡಿಕೊಂಡು ಆಮೇಲೇ ಮಲಗ್ತೀನಿ. ಇಲ್ಲಾಂದರೆ ಬೆಳಗ್ಗೆ ಎದ್ದು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಮತ್ತು ಅಡುಗೆ ಮಾಡೋ ಅಷ್ಟರೊಳಗೆ ಲೇಟ್ ಆಗುತ್ತೆ. ಹಾಗಾಗಿ ನೈಟೇ ಎಲ್ಲನೂ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಆಲ್ಮೋಸ್ಟ್ ಎಲ್ಲ ಕೆಲಸ ನೈಟೇ ಮಾಡ್ಕೊಂಡಿರ್ತೀನಿ. ಈಗ ಪಾತ್ರೆ ಎಲ್ಲ ಎತ್ತಿಟ್ಕೋತಾ ಇದ್ದೀನಿ. ನಾನು ಒಂದೊಂದು ದಿನ ಒಂದೊಂದು ಟೈಮಿಗೆ ಎದ್ದೇಳ್ತೀನಿ. ಅಂದರೆ 6 to 7, maximum ಅಂದರೆ 7:30 ಒಳಗೇ ಎದ್ದಿರ್ತೀನಿ. ಅಷ್ಟಕ್ಕಿಂತ ಮೇಲೂ ಎದ್ದೇಳಲ್ಲ ಮತ್ತು ಅದಕ್ಕಿಂತ ಒಳಗೂ ಎದ್ದೇಳಲ್ಲ. ಏಕೆಂದರೆ ಮಗು ಇರೋದ್ರಿಂದಾಗಿ ಅವಳು ನಾನು ಎದ್ಬಿಟ್ರೆ ಅವಳು ನನ್ನ ಜೊತೆನೇ ಎದ್ಬಿಡ್ತಾಳೆ. ಹಾಗಾಗಿ ಬೇಗ ಎದ್ದೇಳೋಕ್ಕಾಗಲ್ಲ. ಈಗ ರೈಸ್ಗೆ ಇಟ್ಬಿಟ್ಟು ತನ್ವಿನ ಸ್ವಲ್ಪ ಕೈಕಾಲು ಮುಖ ತೊಳೆದು ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ರೆಡಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಈಗ ಕೈಕಾಲು ಮುಖ ತೊಳೆದ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿ ಅವಳಿಗೆ ಬೇರೆ ಡ್ರೆಸ್ ಹಾಕೋಣ ಅಂತ ತಗೊಂಬಂದು ಬೇರೆ ಡ್ರೆಸ್ ಹಾಕ್ತಾಯಿದ್ದೀನಿ. ಯಾಕೆಂದರೆ ನೈಟ್ ಒಂದು ಡ್ರೆಸ್ ಹಾಕೊಂಡಿರ್ತಾಳೆ, ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಅವಳಿಗೆ ಸ್ವಲ್ಪ ಕೈಕಾಲು ಮುಖ ಎಲ್ಲ ತೊಳೆದು ಡೈಪರೆಲ್ಲ ಚೇಂಜ್ ಮಾಡಿ ಮತ್ತು ಬೇರೆ ಡ್ರೆಸ್ ಹಾಕ್ತೀನಿ. ಮತ್ತು ಮಧ್ಯಾಹ್ನದ ಮೇಲೆ ನಿದ್ದೆ ಮಾಡಿ ಎದ್ಮೇಲೆ ಮತ್ತೊಂದು ಸತಿ ಸ್ನಾನ ಮಾಡಿಸ್ಬಿಟ್ಟು ಮತ್ತು ಬೇರೆ ಡ್ರೆಸ್ ಹಾಕ್ತೀನಿ. ಬೆಳಗ್ಗೆನೇ ಸ್ನಾನ ಮಾಡಿಸೋದ್ರಿಂದ ಮಕ್ಕಳಿಗೆ ಶೀತ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಇವಳು ಇನ್ನೂ ಪುಟ್ಟ ಮಗು ಆಗಿರೋದ್ರಿಂದ ಇವಳಿಗೇನು ಸ್ನಾನ ಮಾಡಿಸೋಲ್ಲ. ಇವ್ರ ಅಣ್ಣಂಗೆ ಮಾತ್ರ, ಜಸ್ವಿಕಿಗೆ ಮಾತ್ರ ಸ್ನಾನ ಮಾಡಿಸ್ತೀನಿ. ಜಸ್ವಿಕ್ ಕೂಡ ಈಗ ಎದ್ದಿದ್ದ, ಅವನಿಗೂ ಈಗ ಬ್ರಷ್ ಕೊಟ್ಬಿಟ್ಟು ಬ್ರಷ್ ಮಾಡು ಅಂತ ಹೇಳ್ಬಿಟ್ಟು ಅವನಿಗೂ ಸ್ನಾನ ಮಾಡಿಸ್ತಾ ಇದ್ದೆ. ಜಸ್ವಿಕ್ಗೆ ಯಾವಾಗಲೂ ಅವರಪ್ಪನೇ ಸ್ನಾನ ಮಾಡಿಸ್ತಾರೆ. ನನಗೆ ಮನೆ ಕೆಲಸದಲ್ಲೂ ಅಷ್ಟೇ ತುಂಬಾ ಹೆಲ್ಪ್ ಮಾಡ್ತಾರೆ. ನಾನು ಎದ್ದೇಳೋ ಅಷ್ಟರೊಳಗೆ ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ನನಗೆ ನೆಲ ಒರೆಸೋದಾಗಲಿ, ಆಮೇಲೆ ಬಟ್ಟೆ ವಾಷಿಂಗ್ ಮಿಷಿನಿಗೆ ಹಾಕಿ ಒಣಗಾಕೋದಾಗಲಿ ಎಲ್ಲ ಕೆಲಸನೂ ಮಾಡಿಕೊಡ್ತಾರೆ. ಅವ್ರು ಇಲ್ಲದಾಗ ನಾನು ಮಾಡ್ಕೋತೀನಿ, ಅವರಿದ್ದಾಗ ಅವ್ರು ಮಾಡಿಕೊಡ್ತಾರೆ. ಈಗ ಜಸ್ವಿಕ್ನ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೂರಿಸ್ಬಿಟ್ಟು ಈಗ ತಿಂಡಿಗೆಲ್ಲ ರೆಡಿ ಮಾಡ್ಕೊತೀನಿ.
ಫಸ್ಟ್ ಇವನಿಗೆ ಸ್ನಾನ ಮಾಡಿಸಿ ನೀಟ್ ಮಾಡಿಬಿಟ್ರೆ ಆಮೇಲೆ ಅವನ ಪಾಡಿಗೆ ಅವ್ನು ಕೂತಿರ್ತಾನೆ, ಅವಾಗೆಲ್ಲ ಕೆಲಸ ಮಾಡ್ಕೋಬೋದು. ಈಗ ಅವನಿಗೆ ಡ್ರೆಸ್ ಚೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು ಮೈ ಒರೆಸಿ ಡ್ರೆಸ್ ಚೇಂಜ್ ಮಾಡೋಣ ಅಂತ ಕರ್ಕೊಬರ್ತಾಯಿದ್ದೀನಿ. ಮತ್ತು ಇನ್ನೊಂದೇನು ಅಂದರೆ ಜಸ್ವಿಗೆ ಅವನು ಹಾಕೋ ಬಟ್ಟೆನೇ ಹಾಕಬೇಕು, ಅವ್ನಿಗೆ ಇಷ್ಟ ಆಗಿರೋ ಬಟ್ಟೆನೇ ಹಾಕಬೇಕು. ಅವನಿಗೆ ಇಷ್ಟ ಆಗದಿರೋದು ಮತ್ತು ಒಂದು ಸ್ವಲ್ಪ ಹಳೆ ಥರದ ಬಟ್ಟೆಗಳೆಲ್ಲ ಅವನು ಹಾಕಲ್ಲ. ಅವನು ಏನಿದ್ದರೂ ಅವ್ನು ಸ್ವಲ್ಪ ಕಲರ್ಫುಲ್ಲಾಗಿರಬೇಕು ಮತ್ತು ಹೊಸ ಥರ ಇರಬೇಕು, ಆ ಥರ ಇದ್ದರೆ ಮಾತ್ರ ಬಟ್ಟೆ ಹಾಕ್ತಾನೆ. ಅದಕ್ಕೆ ಇಲ್ಲಿ ಸ್ವಲ್ಪ ಹಠ ಮಾಡ್ತಾಯಿದ್ದಾನೆ, ನನಗೆ ಇದೇ ಬೇಕು ಅದೇ ಬೇಕು ಅಂತ ಅಂದ್ಬಿಟ್ಟು. ನಾನು ಹಾಕೊಳ್ಳಪ್ಪ ಇರಲಿ, ಯಾವುದೋ ಒಂದು ಹಾಕೊಳ್ಳೋ, ಮನೆ ಹತ್ರ ಅಲ್ವಾ, ಸ್ಕೂಲಿಗೆ ಹೋಗ್ಬೇಕಾದ್ರೆ ಚೆನ್ನಾಗಿರೋದು ಹಾಕೊಳ್ಳೋ ಅಂತೆ ಅಂತ ಹೇಳ್ತಾಯಿದ್ದೀನಿ. ಅವನು ಇಲ್ಲ ಇಲ್ಲ ನಾನು ಇದನ್ನೇ ಹಾಕ್ಕೊತೀನಿ ಅಂತ ಅಂದ್ಬಿಟ್ಟು ಅವನು ತೆಗ್ದ. ಸರಿ ಬಿಡು ಅದನ್ನೇ ಹಾಕ್ತೀನಿ ಅಂತ ಹಾಕ್ತಾಯಿದ್ದೆ. ಜಸ್ವಿಗೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಪಾಪು ಇಬ್ರಿಗೂ ಸ್ವಲ್ಪ ಸ್ವಲ್ಪ ಆಟಾಡೋಕ್ಕೆ ಬಿಡ್ತೀನಿ, ಸ್ವಲ್ಪ ಹೊತ್ತು ಆಟಾಡ್ಕೊಳ್ಳಿ ಅಂತ. ಅಷ್ಟರೊಳಗೆ ನಾನು ತಿಂಡಿಗೆ ಏನು ಬೇಕೋ ಅದನ್ನು ರೆಡಿ ಮಾಡಿಕೊಂಡು ಅವ್ರಿಗೇನಾದರೂ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿನ್ನೋಕೆ ಕೊಟ್ಬಿಟ್ಟು ನಾನು ತಿಂಡಿನ ರೆಡಿ ಮಾಡೋಕ್ಕೆ ಅಂತ ಹೋಗ್ತೀನಿ. ತಿಂಡಿನ ರೆಡಿ ಮಾಡ್ಕೊಂಡು ಈಗ ಲಂಚ್ ಬಾಕ್ಸ್ಗೆ ಜಸ್ವಿಗೆ ಹಾಕ್ತಾಯಿದ್ದೀನಿ. ಅವನಿಗೆ ಒಂದೊಂದು ಟೈಮು ಲಂಚ್ ಬಾಕ್ಸ್ಗೆ ಜಾಸ್ತಿ ಹಾಕ್ಕೊಟ್ಟಿರ್ತೀನಿ, ಒಂದೊಂದು ಟೈಮ್ ಕಮ್ಮಿ ಹಾಕ್ಕೊಟ್ಟಿರ್ತೀನಿ. ಯಾಕೆಂದರೆ ಅವನು ಇಲ್ಲಿ ಜಾಸ್ತಿ ತಿಂದೋಗಿದ್ರೆ ಅಲ್ಲಿ ಕಮ್ಮಿ ಹಾಕ್ಕೊಟ್ಟಿರ್ತೀನಿ, ಇಲ್ಲಿ ಕಮ್ಮಿ ತಿಂದಿದ್ರೆ ಅಲ್ಲಿ ಜಾಸ್ತಿ ಹಾಕ್ಕೊಟ್ಟಿರ್ತೀನಿ. ಈಗ ತನುಗೂ ಹಾಕ್ಕೊಟ್ಟಿದ್ದೀನಿ, ಜಸ್ವಿಕ್ಕೂ ಹಾಕ್ಕೊಟ್ಟಿದ್ದೀನಿ. ಜಸ್ವಿಕ್ ತಿನ್ನಲ್ಲ ಅಂದ, ಹಾಗಾಗಿ ನಾನೇ ಸ್ವಲ್ಪ ತಿನ್ನಿಸೋಣ, ವ್ಯಾನ್ ಬರೋ ಟೈಮ್ ಆಗುತ್ತೆ, ಲೇಟ್ ಆಗಿಬಿಡುತ್ತೆ, ಅವನು ತಿನ್ನೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ ನಾನೇ ತಿನ್ನಿಸ್ತಾ ಇದ್ದೀನಿ. ತಿಂಡಿ ತಿಂದಾದಮೇಲೆ ಅವರಪ್ಪ ಸ್ವಲ್ಪ ಚಿಪ್ಸ್ ಅದು ಇದು ಅಂತ ಅಂದ್ಬಿಟ್ಟು ಸ್ನ್ಯಾಕ್ಸ್ ತಂದಿದ್ದರು, ಅದನ್ನು ತಿಂದ್ಕೊಂಡು ಕೂತಿದ್ರು. ಈಗ ವ್ಯಾನ್ ಬರೋ ಟೈಮ್ ಆಯಿತು ಅಂತ ಅಂದ್ಬಿಟ್ಟು ಒಂದು 15 ಮಿನಿಟ್ಸ್ ಒಳಗೆ ಬರುತ್ತೆ ಅಂತ ಅಂದ್ಬಿಟ್ಟು ಡ್ರೆಸ್ನ ಚೇಂಜ್ ಮಾಡಿ ಸ್ಕೂಲ್ ಯೂನಿಫಾರ್ಮ್ ಹಾಕೋಣ ಅಂತ ಅಂದ್ಬಿಟ್ಟು ಯೂನಿಫಾರ್ಮ್ ಚೇಂಜ್ ಮಾಡ್ತಾಯಿದ್ದೆ. ಜಸ್ವಿಕ್ ಏನು ಅಂದರೆ ಯೂನಿಫಾರ್ಮ್ ಹಾಕೊತಾನೆ ಅಂದರೆ ಟೀ ಶರ್ಟ್ ಮಾತ್ರ ಹಾಕೊತಾನೆ, ಪ್ಯಾಂಟ್ ಮಾತ್ರ ಕಲರ್ ಡ್ರೆಸ್ ಪ್ಯಾಂಟೇ ಹಾಕಬೇಕು. ಅದು ಟೀ ಶರ್ಟ್ ಇದು ಹಾಕಿದೆಯಲ್ಲ, ಕಲರ್ ಡ್ರೆಸ್ ಹಾಕಿಲ್ವಲ್ಲ ಅಂತ ಅಂದ್ಬಿಟ್ಟು ನನ್ನ ಮೇಲೆ ಕೋಪ ಮಾಡ್ಕೊಂಡು ಹೋಗು ಅಂತ ಕೋಪ ಮಾಡ್ಕೊಂಡು ಬಾಗ್ಲಾಕ್ತಿದ್ದ. ನಾನು ಇಲ್ಲ ಬಾ ಹೋಗು ಅಂತ ಸ್ಕೂಲಿಗೆ ಅಂದರೆ ಇಲ್ಲ ನಾನು ಬರಲ್ಲ ಅಂತಿದ್ದ. ನಾನು ಬಾರಪ್ಪ ಪ್ಲೀಸ್ ಅಂತ ಹೇಳ್ತಾಯಿದ್ದೆ, ಇಲ್ಲ ಇಲ್ಲ ನಾನು ಬರಲ್ಲ ಅಂತ ಹೇಳ್ತಿದ್ದ. ಸರಿ ಬಿಡು ಮೇಲೆ ಹೋಗಿ ಆಟಾಡ್ಕೊಂಡು ಸ್ವಲ್ಪ ಹೊತ್ತು ಬೈಕಲ್ಲೆಲ್ಲ ಆಟಾಡ್ಕೊಂಡು ಬರುವಂತೆ ಬಾ ಅಂತ ಕರ್ಕೊಂಡು ನೈಸ್ ಮಾಡಿ ಪೂಸಿ ಮಾಡಿ ಹೆಂಗೋ ಕರೆದು ಮೇಲೆ ಕರ್ಕೊಂಡು ಹೋದೆ. ನಾನು ತನ್ವಿ ಈಗ ಮೇಲೆ ಬಂದ್ವಿ. ಜಸ್ವಿಕ್ನ ಬರೋಕೆ ಹೇಳಿ ನಾವು ಮೇಲೆ ಬಂದರೆ ಅವನು ಆಟೋಮೆಟಿಕ್ಕಾಗಿ ಮೇಲೆ ಬರ್ತಾನೆ. ಹಾಗಾಗಿ ಅವನ್ನ ಮೇಲೆ ಬರೋಕೆ ಹೇಳ್ಬಿಟ್ಟು ತನ್ವಿ ಕೈಲಿ ಕರೀತಾ ಇದ್ದಾಳೆ.
ಈಗ ಮೆಲ್ಲಕ್ಕೆ ಮೇಲೆ ಬರ್ತಾ ಇದ್ದಾನೆ. ಎತ್ಕೋ ಹೋಗಲಿ ಅಂತ ಹೇಳ್ತಾ ಇದ್ದಾನೆ. ಸರಿ ಎತ್ಕೊತೀನಿ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಇಬ್ಬರನ್ನ ಸ್ವಲ್ಪ ಹೊತ್ತು ವ್ಯಾನ್ ಬರೋವರೆಗೂ ಆಟಾಡ್ಸೋಣ ಅಂತ ಟೆರಸ್ ಮೇಲೆ ಕರ್ಕೊಬಂದೆ. ಇವರಿಬ್ಬರು ಹೀಗೆ ಆಟ ಆಡ್ತಾ ಇರ್ತಾರೆ. ವ್ಯಾನ್ ಬರೋ ಟೈಮ್ ಆದಾಗ, ವ್ಯಾನ್ ಬಂದು ಹಾರನ್ ಮಾಡಿದಾಗ ಕೆಳಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ. ಮಕ್ಕಳನ್ನ ಹೀಗೆ ಸ್ವಲ್ಪ ಹೊತ್ತು ಆಟ ಆಡಿಸೋದು, ಸ್ವಲ್ಪ ಹೊತ್ತು ಟಿವಿ ನೋಡಿಸೋದು, ಸ್ವಲ್ಪ ಹೊತ್ತು ತಿನ್ನೋಕ್ಕೆ, ಸ್ವಲ್ಪ ಹೊತ್ತು ನಿದ್ದೆ ಮಾಡಿಸೋದು, ಈ ಥರ ಮಾಡೋದ್ರಿಂದಾಗಿ ಟೈಮ್ ಮ್ಯಾನೇಜ್ಮೆಂಟ್ ಆಗುತ್ತೆ. ಮತ್ತು ನಮಗೂ ಸ್ವಲ್ಪ ಸುಸ್ತು ಅಂತ ಅನಿಸಲ್ಲ. ಒಬ್ರಿಗೊಬ್ರು ಆಟ ಆಡ್ಕೋತಿದ್ರೆ, ಇಲ್ಲ ತಿನ್ನೋದ್ರಲ್ಲೋ ನಿದ್ದೆ ಮಾಡೋದ್ರಲ್ಲೋ ಟಿವಿ ನೋಡೋದ್ರಲ್ಲೋ ಇದ್ದರೆ ನಾವು ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡ್ಕೋಬೋದು. ಈಗ ಇಬ್ಬರು ಆಟ ಆಡ್ಕೋತಾಯಿದ್ರು. ಈಗ ವ್ಯಾನ್ ಬರೋ ಸೌಂಡ್ ಬಂತು, ಹಾಗಾಗಿ ಅವನ್ನ ಕೆಳಗೆ ಕರ್ಕೊಂಡೋದೆ. ಈಗ ವ್ಯಾನ್ ಬಂತು, ಅವನ್ನ ಬಿಟ್ಟು ಬರೋಕ್ಕೆ ಅಂತ ಕೆಳಗೆ ಬಂದಿದ್ದೆ. ಇದೇ ಅವ್ನ ಸ್ಕೂಲ್ ವ್ಯಾನು. ತುಂಬ ಖುಷಿಯಾಗಿ ಹೋಗ್ತಾನೆ ಸ್ಕೂಲಿಗೆ, ತುಂಬ ಇಷ್ಟಪಟ್ಕೊಂಡು. ಆದರೆ ಅವನಿಗೆ ಕಲರ್ ಡ್ರೆಸ್ ಹಾಕಬೇಕಷ್ಟೇ. ಈಗ ಸ್ಕೂಲಿಗೆ ಹೋದ. ಈಗ ತನು ಮಾತ್ರ ಇಳ್ದಿರಲಿಲ್ಲ, ತನು ಮೇಲೇ ಇದ್ಲು. ಹಾಗಾಗಿ ತನುನ ಕರ್ಕೊಂಡು ಕೆಳಗೆ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಿದ್ದೆ. ತನುನ ಇವಾಗ ನಿದ್ದೆ ಮಾಡಿಸ್ಬೇಕು. ಮಕ್ಕಳು ಸ್ವಲ್ಪ ಹಠನೇ, ನಾವೇ ಅವ್ರನ್ನ ಸ್ವಲ್ಪ ಪೂಸಿ ಮಾಡಿಕೊಂಡು ಸ್ವಲ್ಪ ಹಾಗೆ ಹೀಗೆ ಹೇಳಿ ಹೇಗೋ ಮಾಡಿ ನೈಸ್ ಮಾಡಿ ಅವ್ರ ದಾರಿಗೆ ನಾವೇ ಹೋಗಿ ಅವ್ರ ಥರ ನಾವೇ ಇರಬೇಕಾಗುತ್ತೆ. ಈಗ ಪಾಪನ ಮಲಗಿಸ್ಬಿಟ್ಟು ಇನ್ನೊಂದು ಸಲ ಮನೆ ಕಸ ಎಲ್ಲ ಗುಡಿಸ್ಕೊಂಡು, ನಾನು ಎದ್ದೇಳೋಕ್ಕಿಂತ ಮುಂಚೆಯೇ ನಮ್ಮ ಮನೆಯವರು ನೆಲ ಎಲ್ಲ ಒರೆಸಿ ರೆಡಿ ಮಾಡಿದರು ಪೂಜೆಗೆ. ನಾನು ಇನ್ನೊಂದು ಸತಿ ಮಕ್ಕಳೆಲ್ಲ ಬಿಸ್ಕೆಟ್ ಅದೆಲ್ಲ ಹಾಕಿರ್ತಾರೆ ಅಂತ ಅಂದ್ಬಿಟ್ಟು ಇನ್ನೊಂದು ಸತಿ ಕಸ ಗುಡಿಸ್ಕೊಂಡು ದೇವ್ರ ಮನೆಯನ್ನು ಇನ್ನೊಂದು ಸತಿ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಣ ಅಂದ್ಕೊಂಡೆ. ಈಗ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟು ಬಾಗಿಲಿಗೆಲ್ಲ ನೀರು ಹಾಕಿ ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳೋಣ, ತುಳಸಿ ಪೂಜೆನೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಎಲ್ಲನೂ ತಂದು ಹೊರಗಡೆ ಇಟ್ಕೊತಾ ಇದ್ದೀನಿ. ಮೊದಲಿಗೆ ನೀರು ಹಾಕ್ಕೊಂಡು ಚೆನ್ನಾಗಿ ಬಾಗಿಲೆಲ್ಲ ತೊಳ್ಕೊಂಡು ಕುಂಕುಮ ಅರಿಶಿಣನ ಇಟ್ಕೊತೀನಿ. ನಾನು ಶುಕ್ರವಾರ ಮತ್ತು ಗುರುವಾರ ಮತ್ತು ಸೋಮವಾರ ಪೂಜೆ ಮಾಡ್ತೀನಿ. ಮಿಕ್ಕಿದ ಡೇಸಲ್ಲಿ ಏನಾದರೂ ವಿಶೇಷತೆ ಇದ್ದರೆ ಮತ್ತು ಎಲ್ಲಾದರೂ ನಾವು ಟೆಂಪಲ್ ಹೋಗೋದಿದ್ದರೆ ಮತ್ತು ಏನಾದರೂ ಅಂದರೆ ಜಾತ್ರೆಗಳು ಅದು ಇದು ಏನಾದರೂ ಇದ್ದಾಗ ಮನೇಲೂ ಪೂಜೆ ಮಾಡಿ ಆಮೇಲೇ ಹೋಗ್ತೀವಿ. ಹಾಗಾಗಿ ನಮ್ಮ ಮನೇಲಿ ಆಲ್ಮೋಸ್ಟ್ ವೀಕ್ಲಿ ಒಂದು 4 ಟು 5 ಟೈಮ್ಸೇ ನಾವು ಪೂಜೆನ ಮಾಡ್ತೀವಿ. ನಾನು ಮಾಡ್ತೀನಿ, ಇಲ್ಲ ನಮ್ಮ ಮನೆಯವ್ರು ಮಾಡ್ತಾರೆ. ಹಾಗಾಗಿ ನಾವೊಂದು 2 ಡೇಸ್ ಬಿಡ್ತೀವಿ, ಸಂಡೇ ಮತ್ತು ಮಧ್ಯದಲ್ಲಿ ಯಾವುದಾದ್ರೂ ಒಂದು ಡೇ ಮಿಸ್ ಆಗುತ್ತಷ್ಟೇ. ಈಗ ತುಳಸಿ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತುಳಸಿ ಕಟ್ಟೆ ಎಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ.
ತುಳಸಿ ಕಟ್ಟೆಗೂ ಅಷ್ಟೇ, ನಾವು ಯಾವಾಗ ಪೂಜೆ ಮಾಡಿದಾಗಲೂ ತುಳಸಿ ಕಟ್ಟೆಗೂ ಸೇರಿಸಿ ಪೂಜೆ ಮಾಡ್ತೀವಿ. ತುಳಸಿ ದೇವಿಯನ್ನು ಪೂಜೆ ಮಾಡೋದು ತುಂಬ ಮನೆಗೆ ಶ್ರೇಯಸ್ಸು ಅಂತ ಹೇಳ್ತಾರೆ ನಮ್ಮ ಮನೇಲಿ. ಹಾಗಾಗಿ ನಾನು ತುಳಸಿ ಕಟ್ಟೆಗೆ ಮಿಸ್ ಮಾಡ್ದಲೇ ಪೂಜೆ ಮಾಡ್ತೀನಿ. ಈಗ ದೇವ್ರ ಮನೆಗೆ ಹೋಗಿ ಹೂವೆಲ್ಲ ಒಂದು ಸ್ವಲ್ಪ ಬಾಡಿದ ಥರ ಆಗಿತ್ತು. ಅಂದರೆ ಬೆಳಗ್ಗೆನೇ ಇಟ್ಟಿದ್ದು, ಅಂದ್ರೂ ಒಂಥರ ಆಗಿತ್ತು. ಹಾಗಾಗಿ ಬೇಡ ಇದು ಮತ್ತೆ ಹೊಸ ಹೂವು ಇಡೋಣ ಅಂತ ಅಂದ್ಬಿಟ್ಟು ತೆಗ್ದಾಕಿದೆ. ತೆಗ್ದಾಕ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಮತ್ತೆ ಬೇರೆ ಹೂವಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಅದು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ನಾನು ಮೊದಲಿಗೆ ಹೂವೆಲ್ಲ ಈ ಥರ ತೆಗೆದ್ಬಿಟ್ಟು ಆಮೇಲೆ ಒಂದು ಸತಿ ಒಣ ಬಟ್ಟೆಯಲ್ಲೇ ಒಂದು ಸತಿ ಒರೆಸ್ಕೊಂಡು ಮತ್ತು ನೀರಲ್ಲಿ ಬಟ್ಟೆನ ತೇವ ಮಾಡಿಕೊಂಡು ಮತ್ತೆ ಒಂದು ಸತಿ ಒರೆಸ್ಕೊಂಡು ದೇವ್ರ ಮನೆ ಎಲ್ಲನೂ ನೀಟಾಗಿ ಒರೆಸ್ಕೊಂಡು ಆಮೇಲೆ ಒಣಗಿದ ಬಟ್ಟೆಲಿ ಒಂದು ಸತಿ ಒರೆಸ್ಕೊಂಡು ಆಮೇಲೆ ಹೂವೆಲ್ಲ ಇಟ್ಟು ಪೂಜೆ ಮಾಡ್ಕೊತೀನಿ. ಇದೆಲ್ಲ ಮಾಡೋ ಅಷ್ಟರೊಳಗೆ ಸ್ವಲ್ಪ ಸೌಂಡ್ ಆಯಿತು ಅಂತ ಅನಿಸುತ್ತೆ. ತನ್ವಿ ಎದ್ಬಿಟ್ಲು. ಹಾಗಾಗಿ ಅವಳಿಗೆ ಇನ್ನೇನು ನಿದ್ದೆ ಟೈಮೆಲ್ಲ ಮುಗ್ದಿತ್ತು. ಹಾಗಾಗಿ ಸ್ನಾನ ಮಾಡಿಸಿ ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ಟಿವಿ ಹಾಕೊಟ್ರೆ ನೋಡ್ತಾ ಇರ್ತಾಳೆ. ಆಗ ನಾನು ಪೂಜೆ ಮಾಡ್ಕೋಬೋದು ಕಂಪ್ಲೀಟಾಗಿ ಪೀಸ್ಫುಲ್ಲಾಗಿ ಅಂತ ಅಂದ್ಕೊಂಡು ಅನ್ಕೋತಾ ಇದ್ದೆ. ಅಷ್ಟರೊಳಗೆ ಅವಳು ಎದ್ದೇ ಬಿಟ್ಲು. ಸರಿ, ಅವಳಿಗೆ ಸ್ನಾನ ಮಾಡಿಸ್ಬಿಟ್ಟು ಬಂದು ಮತ್ತೆ ಪೂಜೆನ ಕಂಟಿನ್ಯೂ ಮಾಡೋಣ ಅಂತ ಹೋಗ್ತಾಯಿದ್ದೆ. ಈಗ ಸ್ನಾನ ಮಾಡಿಸ್ದೆ. ನಿದ್ದೆಯಿಂದ ಎದ್ಮೇಲೆ ಮಕ್ಕಳೆಲ್ಲ ಸ್ವಲ್ಪ ಹಠ ಮಾಡ್ತಾರೆ. ಒಂದು half an hour to 1 hour ಒಂದು ಸ್ವಲ್ಪ ಒಂಥರ ಆಡ್ತಾರೆ. ಸ್ವಲ್ಪ ಹೊತ್ತಾದಮೇಲೆ ಸರಿ ಹೋಗ್ತಾರೆ. ಆಗ ನಾವು ಅವ್ರನ್ನ ಸ್ವಲ್ಪ ಏನಂತಾರೆ ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಈಗ ಸ್ನಾನ ಎಲ್ಲ ಮುಗೀತು. ಈಗ ಪೂಜೆ ಮಾಡೋಣ ಅಂತ ಬಂದೆ.
ಪೂಜೆ ಎಲ್ಲ ಮುಗೀತು. ಈಗ ಪಾಪುನ ಈ ಥರ TV ಹಾಕಿ ಕೂರಿಸಿದ್ದೆ. ಅವಳು ಕೂತಿದ್ದಾಗ ನಾನು ಪೂಜೆನೆಲ್ಲ ಮಾಡಿಕೊಂಡೆ. ಈಗ ಜಸ್ವಿಕ್ ಬರೋ ಟೈಮ್ ಆಯಿತು. ಹಾಗಾಗಿ ತನ್ವೀರ್ನ ಕರ್ಕೊಂಡು ಜಸ್ವಿಕ್ ಬಂದಿದ್ದಾನ ಇಲ್ವಾ ಅಂತ ಅಂದ್ಬಿಟ್ಟು ನೋಡೋಕೆ ಅಂತ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡೆ. ಅವಳು ನನಗಿಂತ ಫಾಸ್ಟಾಗಿ ಮುಂದೆ ಓಡೋದ್ಲು. ಅವಳನ್ನ ಹಿಡಿಯೋಣ ಅಂತ ಹಿಂದೆ ಹೋದೆ, ಅಷ್ಟರೊಳಗೆ ವ್ಯಾನೇ ಬಂದುಬಿಡ್ತು. ಹಾಗೆ ಜಸ್ವಿಕ್ನ ಕರ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ವ್ಯಾನ್ ಹತ್ರ ನಾನೇ ಹೋದೆ. ವ್ಯಾನ್ ಮನೆ ಹತ್ರ ಬಂತು.
ಜಸ್ವಿಕ್ನ ಕರ್ಕೊಂಡು ಮನೆ ಹತ್ರ ಬಂದೆ. ಪಾಪನೂ ಕರ್ಕೊಂಡು ಮನೆ ಒಳಗೆ ಬಂದೆ. ಈಗ ಬಂದ ತಕ್ಷಣ ಜಸ್ವಿಕ್ಗೆ ಬ್ಯಾಗ್ನ ಒಳಗೆ ಇಟ್ಬಿಟ್ಟು ಮತ್ತು ಅವನ ಡ್ರೆಸ್ ಎಲ್ಲ ಚೇಂಜ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಹೇಳಿಬಿಟ್ಟು ಅವ್ನ ಸ್ಲಿಪ್ಪರೆಲ್ಲ ಬಿಚ್ಚಿ ಒಳಗೆ ಕರ್ಕೊಂಡು ಡ್ರೆಸ್ ಚೇಂಜ್ ಮಾಡ್ತೀನಿ ಫಸ್ಟು. ವಾಶ್ರೂಮ್ ಹೋಗೋದಿದ್ರೆ ಅದು ಇದು ಏನಾದರೂ ಇದ್ದರೆ ಇವಾಗಲೇ ಮಾಡಿಸ್ಬಿಡ್ತೀನಿ. ಏಕೆಂದರೆ ಅವ್ನು ಒಂದೊಂದು ಟೈಮು ಈಗ ಬಂದ ತಕ್ಷಣ ನಿದ್ದೆ ಮಾಡಿಬಿಡ್ತಾನೆ. ಇಲ್ಲ ಒಂದೊಂದು ಟೈಮ್ ಈ ಥರ ಬಂದ ತಕ್ಷಣ ಸ್ವಲ್ಪ ಊಟ ಹಾಕ್ಕೊಂಡು ಆಟ ಆಡ್ತಾ ಆಟ ಆಡ್ತಾ ತಿನ್ಕೊತಾನೆ. ಇಬ್ಬರು ಸ್ವಲ್ಪ ಹೊತ್ತು ಟಿವಿ ನೋಡ್ತಾರೆ, ಇಲ್ಲಾಂದರೆ ಟೆರೆಸ್ ಮೇಲೆ ಹೋಗಿ ಈ ಥರ ಸ್ವಲ್ಪ ಹೊತ್ತು ಆಟ ಆಡ್ಕೋತಾರೆ. ನಾನು ಬೆಳಗ್ಗೆಯಿಂದ ಆಫ್ಟರ್ನೂನ್ವರೆಗೂ ರೊಟೀನ್ ಈ ಥರ ಇರುತ್ತೆ. ಹೌಸ್ ವೈಫ್ ಆಗಿ ಮತ್ತು ಇಬ್ಬರು ಮಕ್ಕಳ ತಾಯಿಯಾಗಿ ಮಕ್ಕಳನ್ನ ಮ್ಯಾನೇಜ್ ಮಾಡಿಕೊಂಡು, ಪೂಜೆನೂ ಮಾಡಿಕೊಂಡು, ಅಡುಗೆನೂ ಮಾಡಿಕೊಂಡು, ಮನೆ ಕೆಲಸನೂ ಮಾಡಿಕೊಂಡು ಈ ಥರ ನಾನು ಎಲ್ಲನೂ ಮ್ಯಾನೇಜ್ ಮಾಡ್ಕೊತೀನಿ. ಕೆಲವೊಬ್ಬರು ಹೌಸ್ ವೈಫ್ ಅವರು ಒಬ್ಬರೇ ಇರ್ತಾರೆ, ಅವರಿಗೆಲ್ಲ ಯೂಸ್ ಆಗಲಿ ಅಂತ ಅಂದ್ಬಿಟ್ಟು ಈ ವಿಡಿಯೋನ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ಎಲ್ಲ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈವ್ನಿಂಗ್ ಟು ನೈಟ್ ರೊಟೀನ್ ಹೇಗಿರುತ್ತೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ನೋಡಿರೋ ಎಲ್ಲರಿಗೂ thank you.